ಜಯರಾಮಣ್ಣನ ಹತ್ರ ಹೋಗಿ ಮೊಣಕಾಲ್ ಮರಿನೇ ತಿನ್ನುವ. ಈಗ ಕಬಡ್ಡಿ ಆಡೋಣ, ಕಬಡ್ಡಿ.
ಕಾಪಾಡಿ, please help me, help me.
ಯಾರು ಯಾರು ಬಡ್ಕೊಂಡಿದ್ ಯಾರು? ಕಾಪಾಡಿ ಕಾಪಾಡಿ ಅಂತ.
ಓ ಪೊಲೀಸ್ ಪಾಪಣ್ಣ, ನಿನ್ ಬಾದಾಮಿ ಜೊತೆ ಮದುವೆ ಆಗಿ ಇವತ್ತು ಮೊದಲನೇ ಮಹಾಯುದ್ಧ ನಡೆಸಿದ್ದೀನಿ. Please go.
ಅಯ್ಯೋ ಅಲ್ಲ ಟೋಪಿ ನನ್ನ ಮಗನೇ, ನನ್ ಬಾದಾಮಿ ಜೊತೆ ಮದುವೆಯಾಗಿ ಶೋಭೆ ಮಾಡ್ಕೊತಾ ಇದೀಯಾ? ಏ ವಾಸಿ ನನ್ನ ಮಗನೇ, ತಗೊಂಡ್ ನನ್ನ ಮಗನೇ, ನೀನು ಬಾಯನ್ ಬಾಜೆ ಕೋಲಾಟ ಆಡ್ತಿದೀಯೇನೋ?
ಬಾಯ್ ಅಂಡ್ ಬಾಯ್ನ ಹಾಗಾದ್ರೆ ಬಾದಾಮಿಯಲ್ಲಿ. ಅಯ್ಯೋ ಅವನ್ ಮಾನ್ಕಾಯ ಅವಳ, ಅವಳಿಗೋಸ್ಕರ ಆಗ್ಲೋ ರಾತ್ರಿ ಬಟ್ ಟೈಲರ್ ಮಿಷಿನ ತುಳಿದೆ ತುಳಿದೆ ಕಾಲೆಲ್ಲ ಸಮದೋಯ್ತು ಅವಳು ಮನ್ಕಾಯಾಗ.
ಅಲ್ಲೋ ಕಣೋ ಕಾಂತಿ ಕುಡ್ಕ ಟೈಲರ್ ಮಗನೇ, ಪಾಯಿಂಟ್ ಪೂರ್ತಿ ಕುಡಿದ್ಬಿಟ್ಟು ಬಾದಾಮಿ ಅನ್ಕೊಂಡು ಬಿಸುಕು ರೇಪ್ ಮಾಡ್ತೀಯಲ್ಲ ನನ್ನ ಮಗನೇ.
Thank you sir. ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲವನ್ನ ಕಾಪಾಡಿದ್ರಿ. ಒಂದ್ ವೇಳೆ ಬರ್ದೇ ಹೋಗಿದ್ರೆ.
ಏಯ್ ಶಟ ಕಾಪಾಡ ತಾನೆ. ಅಲ್ಲ ಕಣೋದು, ಅಲ್ಲ ಟೋಪಿ ನನ್ನ ಮಗನೇ, ಗಂಡಾರು ಎಣ್ಣಾರು ಅಂತ ಗೊತ್ತಾಗಲ್ವೇನೋ ನಿನಗೆ? ನಡಿ ನನ್ನ ಮಗನೇ, ತುದಿಗೆ ಖಾರದ ಪುಡಿ ಹಾಕೋದು ಸರಿ ಇಕ್ಕಿದ್ರೆ ಎಲ್ಲ ನಿಲ್ಸ್ತೀನಿ ನಡಿ ನಿನಗೆ, ನಡಿ.
ಶಿವಣ್ಣ, ಏನ್ ಶಿವಣ್ಣ ಆಗ್ಲೂ ಕನ್ಸ್ ಕಾಣ್ತಾ ಕೂತ್ಬಿಟ್ಟಿದ್ಯಾ?
ಹ್ಞೂ ಹೇಳಿ ಪಡೆಯರು ನೀವೆಲ್ಲ ಆಡಿ ಕುಣಿದ ಬಹು ದಿನಗಳೇ ಆಯ್ತಲ್ಲ, ಅದಕ್ಕೆ ಹಗ್ಲು ಕನ್ಸ್ ಕಾಣ್ತಿದ್ದೆ.
ಸರಿ ಸರಿ, ಹ್ಮ್ ಬಾಮ್ಮ ಬಾ.
ಏನ್ ಶಿವಣ್ಣ, ಮಹಾರಾಣಿಯವ್ರ ಹತ್ರ ಏನೋ ತುಂಬಾ ದೊಡ್ಡದಾಗಿ ಮಾತುಕತೆ ನಡೆಸ್ತಾ ಇದ್ದೀರಲ್ಲ,
ಕೊಡ್ರಿ ಇಲ್ಲಿ. ನಂಜನಗೂಡಿಂದ ಇವಾಗ ಬಂದ್ರ? ಬನ್ನಿ ಬನ್ನಿ.
ಏನ್ ಕೊಡ್ಬೇಕು? ಬ್ಯಾಗ್ ತಗೊಂಡೋಗಿ ಒಳಗಿಡೋ.
ನಾವು ಬರೋದಿರ್ಲಿ ಶಿವಣ್ಣ, ಕುಸ್ಮೇಳಿ ನಿನ್ ಗೊತ್ತಾಯ್ತಾ?
ಹ್ಮ್
ಅಲ್ಲಪ್ಪ, ಯಾಕ ಅವ್ರ ಮೇಲೆ ರೇಗಾಡ್ತೀಯ? ಚಿಕ್ಕ ವಯಸ್ಸಿಂದಾನು ಈ ಮನೆಗೋಸ್ಕರ ಅಂತ ದುಡ್ದಿರೋ ಜೀವ ಅದು. ಈ ವಯಸ್ಸಲ್ಲಾದ್ರೂ ಸ್ವಲ್ಪ ನೆಮ್ಮದಿಯಾಗಿ ಕೂತ್ಕೊಂಡು ದುಡಿಲಿ ಬಿಡಪ್ಪ.
ನಾನ್ ನಿಮ್ಗೆ ಹೇಳ್ತಿಲ್ಲ ಅದಕ್ಕೆ, ನಾನು ಹೇಳ್ತಿರೋ ಶಿವಣ್ಣಂಗೆ.
ರೀ ಬನ್ರಿ ಇಲ್ಲಿ, ಈ ಕಡೆ ಬರ್ರಿ. ನೀವ್ಯಾಕ್ರಿ ಈ ಕುಂಟಿ ಹತ್ರ ಮಾತಾಡಿ ಬಾಯಿ ನೋಯಿಸ್ಕೋತೀರಾ? ಇವಳ ಕಾಲ್ ನೆಟ್ಗಿದ್ರೆ ಆ ಶಿವಣ್ಣನ ಹತ್ರ ಕರೆದ್ಬಿಟ್ಟು ಎಲ್ಲ ಕೆಲ್ಸಾನು ಮಾಡಿ ಕೂರಿಸ್ತಾ ಇರ್ಲಿಲ್ಲ. ಅವನ್ಗೆಲ್ಲ ಇವಳು ನೈಸ್ ಮಾಡಿ ಐಸಿಟ್ಟಿರ್ಬೇಕು. ಅದಕ್ಕೆ ಪಾಪ ನೋಡ್ಬಿಟ್ಟು ಎಲ್ಲ ಕೆಲ್ಸ ಮಾಡ್ಕೊಡ್ತಾ ಇದ್ದಾನೆ.
ಅಲ್ಲಮ್ಮ ಕುಸುಮ, ಯಾಕಮ್ಮ ಹೀಗ್ ಮಾತಾಡ್ತೀಯಾ? ನೋಡು, ನಾನು ಕಾಲಿಲ್ದೇ ಇರೋ ಕುಂಟಿ ಇರ್ಬೋದು, ಅದನ್ನೇ ಬಂಡವಾಳ ಮಾಡ್ಕೊಂಡು ಏಡಿತನದಿಂದ ಬದುಕೋ ಹೆಣ್ಣಲ್ಲ. ಮನೆ ಕೆಲ್ಸ ಎಲ್ಲ ಮುಗಿಸಿ ಇನ್ನು ನೀವು ಬರ್ಲಿಲ್ವಲ್ಲ ಅಂತ ನಿಮ್ ದಾರಿನೇ ಕಾಯ್ತಿದ್ದೆ ಅಷ್ಟೇ.
ಅಯ್ಯೋ ಅಯ್ಯೋ ಮಾತೆತ್ತಿದ್ರೆ ಬರೀ ಇದು ಒಂದ್ ಚೆನ್ನಾಗ್ ಗೊತ್ತು, ಕಣ್ಣು ಕೂತ್ಕೊಂಡ್ಬಿಡ್ತಾಳೆ ರೀ. ಇದಕ್ಕೆ ಅಲ್ವಾ ಇವಳು ದೇವ್ರಂತ ನಮ್ ಸಾಗರ್ ಮಾವನ ಬುಟ್ಟಿಗೆ ಹಾಕೊಂಡು ಮದುವೆ ಮಾಡ್ಕೊಂಡು.
ನೋಡಮ್ಮ ಕುಸುಮ, ನಾನು ಯಾವತ್ತೂ ಯಾರನ್ನೂ ಬುಟ್ಟಿಗೆ ಹಾಕೊಂಡಿಲ್ಲ. ನಮ್ಮಣ್ಣ ಹೇಳ್ದ ಅಂತ ಸಾಗರ ಈ ಮದ್ವೆಗೆ ಒಪ್ಕೊಂಡು ನನ್ನನ್ನ ಮದ್ವೆ ಮಾಡ್ಕೊಂಡಿದ್ದು. ಇದ್ರಲ್ಲಿ ನನ್ನದ್ ಯಾವ್ದು ತಪ್ಪಿಲ್ಲಮ್ಮ. ನಿಜ ಹೇಳ್ಬೇಕು ಅಂದ್ರೆ ನಮ್ಮಣ್ಣನೇ ನಿಮ್ ಮನೆ ಮನೆತನದ ಮಾನ ಮರ್ಯಾದಿನ ಉಳ್ಸಿದಾನೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ.
ಏನಂದೆ? ನಿಮ್ಮಣ್ಣ ನಮ್ಮನೆ ಮಾನ ಮರ್ಯಾದೆ ಉಳಿಸಿದಾನ? ನನ್ ತಂಗಿಗೆ ಪ್ರೀಸೋ ನಾಟಕ ಆಡಿ ಗರ್ಭವತಿ ಮಾಡಿದ ನಿನ್ನಣ್ಣ ನಮ್ಮ ವಂಶನೇ ಸರ್ವನಾಶ ಮಾಡ್ತಾನಂತೆ. ನನ್ ತಂಗಿ ಗಂಡ ಅನ್ಸ್ಕೊಂಡಿರೋ ಬಡ್ಡಿ ಮಗ ನಿನ್ನ ಅಣ್ಣ.
ರೀ, ನನಗೆ ಒಂದು ಡೌಟು ರೀ, ಈ ಬಿಕ್ನಾಸಿನು ಇವ್ರ ಅಣ್ಣನು ಸೇರ್ಕೊಂಡು ಚೆನ್ನಾಗ್ ನಾಟಕ ಆಡ್ಬಿಟ್ಟು ಸರಿಯಾಗಿ ಪ್ಲಾನ್ ಮಾಡ್ಕೊಂಡೆ ನಮ್ಮ ಮನೆಗ್ ಬಂದು ಸಾಗರ್ ಮಾವನ್ನ ಮದುವೆ ಮಾಡ್ಕೊಂಡು ಈ ಮನೆ ಒಡೆಯೋ ಪ್ಲಾನ್ ಏನಾದ್ರು ಮಾಡ್ತಾ ಇದ್ದಾನ ಅಂತ.
ನೋಡಮ್ಮ ಕುಸುಮ, ಇದು ನನ್ನ ಗಂಡನ ಮನೆ ಅಂದ್ರೆ ನನ್ನ ಮನೆ ಕಣಮ್ಮ. ಬದುಕಿ ಬಾಳ್ಬೇಕಾಗಿರೋ ನನ್ನ ಮನೆ ನಾನ್ ನಾನೇ ಹೊಡಿತೀನ? ಇಲ್ಲಮ್ಮ, ಇಲ್ಲ. ನಿನಗ್ ನಂಬಿಕೆ ಬಂದಿಲ್ಲ ಅಂದ್ರೆ ಪ್ರಪಂಚನೇ ಕಾಣ್ದೆ ಈಗ ತಾನೇ ಚಿಗುರು ಹೊಡಿತೀರೋ. ನನ್ ಕರುಳಿನ ಕೊಡಿ ಮೇಲೆ ಆಣೆ ಮಾಡಿ ಹೇಳ್, ನಾನ್ ಈ ಮನೆ ಹೊಡಿಯಲ್ಲ.
ಅದೇನೋ ಹೇಳ್ತಾರಲ್ಲ, ಹೊಣ್ಣಿದ್ದವಳಿಗೆ ಶ್ರೀಮಂತಿಕೆ ಕಾಣ್ಲಿಲ್ಲ, ಇನ್ನೊಬ್ಬಳಿಗೆ ಹೋದ್ರ ರೀತಿಗೆ ಅದೇ ಕಾಣ್ಲಿಲ್ವಂತೆ. ಹಾಗಾಯ್ತು ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ, ನೀನಿಂದ ಅವಳಾಗಿದ್ದಕ್ಕೆ ಕಣೆ ಈ ಮನೆ.
ಏ ಕುಸುಮ, ಮುಚ್ಚೆ ಬಾಯ್ನ. ಈ ಮನೆಗೆ ಶತ್ರು ಆಗ್ತಾ ಇರೋದು ಇವಳಲ್ವೇ ನೀನು?
ಮಾವ,
ನಿನ್ನ ಮದುವೆ ಆಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲದ ರಂಪ ಮಾಡಿ ಈ ತರ ಎಲ್ಲ ಆಡ್ತಾ ಇದೀಯಾ?
ಚೆನ್ನಾಗಿದೆ ಅಣ್ಣ ನಿನ್ನ ಉಪದೇಶ. ಗೆಜ್ಜಲು ಸುಂದರವಾಗಿ ಉತ್ತ ಕಟ್ಟುತ್ತೆ, ಆದ್ರೆ ಉತ್ತದಲ್ಲಿ ಅದು ವಾಸ ಮಾಡಲ್ಲ, ನಾಗರ ವಾಸ ಮಾಡ್ತದೇನೋ ಸತ್ಯ ನೆನಪಿರ್ಲಿ ನಿನ್ಗೆ.
ಹೌದಪ್ಪ ಹೌದು, ಗೆಜ್ಜಲು ತಾನು ಹಾಗೆ ಬದುಕ್ಬೇಕು ಹೀಗೆ ಬದುಕ್ಬೇಕು ಅಂತ ಹುತ್ತ ಕಟ್ಟುತ್ತೆ. ಆದ್ರೆ ಆ ಕ್ರೂರ ವಿಧಿಲೀಲೆಯಂತೆ ಆ ಗೆಜ್ಜಲು ಆ ಹುತ್ತದಲ್ಲಿ ಬಾಳಕ್ಕಾಗಲ್ಲ. ಹಾಗೆ ತಂಗಮ್ಮನ ಭವಿಷ್ಯಕ್ಕಾಗಿ ನಾವು ಕಟ್ಟಿರೋ ಈ ಹುತ್ತನ ನಾಗರವುಗಳಿಗೆ ಬಿಟ್ಕೊಡ್ಬೇಕಾಗಿದೆಯಪ್ಪ, ಬಿಟ್ಕೊಡ್ಬೇಕಾಗಿದೆ.
ಅಯ್ಯೋ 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 ಅಯ್ಯೋ, ನೋಡಿದ್ರೇನ್ರಿ ನಿಮ್ಮ ಅಣ್ಣನ ಮಾತನ್ನ ಕೇಳಿಸ್ಕೊಂಡ್ರ? ನಿಮ್ ಮುಂದೆನೆ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ, ಇಷ್ಟೆಲ್ಲ ಕೇಳಿಸ್ಕೊಂಡ್ಮೇಲೂ ನಾವು ಈ ಮನೇಲಿ ಇರ್ಬೇಕಾ? ಇಲ್ಲ ರೀ, ಸಾಧ್ಯನೇ ಇಲ್ಲ. ನಾನ್ ಮಾತ್ರ ಈ ಮನೇಲಿ ಯಾರ ಗಳಿಗೆನೂ ಇರಲ್ಲ.
ಕುಸುಮ, ಆ ಸೃಷ್ಟಿಸಿದ ದೇವ್ರಿಗೂ ಕೊಲ್ಲೋ ಅಧಿಕಾರ ಇಲ್ವಂತೆ. ಮಿತ್ರನ ಕಷ್ಟದಲ್ಲಿಯೋ, ಶೂರನ ಯುದ್ಧದಲ್ಲಿಯೋ, ಬಂಧು ಬಾಂಧವರನ್ನ ಕಷ್ಟದಲ್ಲಿಯೋ ಪರೀಕ್ಷಿಸ್ಬೇಕಂತ ಕಣಮ್ಮ. ನೀ ಧೈರ್ಯವಾಗಿರಮ್ಮ, ಧೈರ್ಯವಾಗಿರು.
ನಿಮ್ಗೆ ಹೇಳ್ತಾ ಇರೋದು ರೀ, ನನಗೆ ಯಾಕೋ ಇವ್ರ ಮಾತು ಇವ್ರ ನಡವಳಿಕೆ ನೋಡ್ತಾ ಇದ್ರೆ ಇವ್ರ ಏನ್ ಮಾಡ್ಬಿಡ್ತಾರ ಅಂತ ಗೊತ್ತಾಗ್ತಾ ಇಲ್ಲ. ಇವಳು ಇವಳಿದಾಳಲ್ಲ ರೀ, ನನ್ನ ಕೊಲೆ ಮಾಡೋದಕ್ಕೂ ಹೆಸರಲ್ಲ ರೀ. ಬನ್ನಿ, ನಂಗ್ ಭಯ.
ಕುಸುಮ, ಇವಳು ಒಂದು ಹೆಣ್ಣು, ನನ್ನನ್ನೇ ನಂಬ್ಕೊಂಡ್ ಬಂದಿರೋ ಈ ಮನೆಗ್ ಬಂದಿರೋ ಹಿರಿ ಸೊಸೆ. ಸಾಲದಕ್ಕೆ ನಮ್ಮ ವಂಶದ ಕುಡಿ ಇವಳು ಗರ್ಭದಲ್ಲಿ ಬೆಳೀತಾ ಇದೆ. ಇವಳು ನಮ್ಮನ್ನ ನಾಶ ಮಾಡ್ಬೇಕು ಅಂತ ಅಂದಿದ್ರೆ ಇಷ್ಟು ದಿನ ಬೇಕಾಗಿತ್ತೇನಮ್ಮ?
ಹೌದು ಕುಸುಮ, ಇದು ನನ್ನ ಮನೆ ಕಣಮ್ಮ. ನಾನ್ ಯಾವತ್ತೂ ಈ ಮನೆನ ಹಾಳು ಮಾಡ್ಬೇಕು ಅಂತ ಕನ್ಸಲ್ಲಿ ಅನ್ಕೊಂಡಿಲ್ಲ. ದಯವಿಟ್ಟು ಕೈ ಮುಗಿದ್ ಕೇಳ್ಕೊತೀನಿ, ಹೀಗೆಲ್ಲ ಮಾತಾಡ್ಬೇಡಮ್ಮ, ಮಾತಾಡ್ಬೇಡ.
ತಾಯಿ, ನಿನ್ನ ನೋಡಿದ್ರೆ ಏನ್ ಅನ್ಸುತ್ತೆ ಗೊತ್ತಾ ನನಗೆ? ದನ ತಿನ್ನೋಳ್ಗೆ ಗೊಬ್ಬರ ದಾನೆ ಅನ್ನೋ ಹಾಗೆ ನಿನ್ನ ಮಾತಿನಲ್ಲಿ ನನಗ್ ನಂಬಿಕೆನೇ ಇಲ್ಲ ಕಣೆ. ನಿಜವಾಗ್ಲೂ ನೀನ್ ನಮ್ಮನ್ನ ಹೊಡೆಯೋದಕ್ಕೆ ಬಂದಿರೋದು. ನನಗೆ ನಿಮ್ ಮಾತುಗಳ ಮೇಲೆ ನಂಬಿಕೆ ಇಲ್ಲ ರೀ. ನಾನ್ ಮಾತ್ರ ಈ ಮನೇಲಿರೋದಕ್ಕೆ ಭಯ ಆಗ್ತಾ ಇದೆ. ನೀವ್ ಬರ್ತೀರೋ ಬರಲ್ವಾ ನನ್ ಜೊತೆ ಅಷ್ಟೇ ಹೇಳಿ.
ಕುಸುಮ, ನಿನ್ನ ಅಪ್ಪ ಅಮ್ಮನ್ ಕಳ್ಕೊಂಡೆ ಅಂತ ಹೇಳಿ ಕನಿಕರ ತೋರಿಸಿ ನಮ್ಮ ಮನೆಯಲ್ಲಿ ಬೆಳೆಸಿದ್ದಕ್ಕೆ ನಮ್ಮ ಮನೆಗೆ ಮುಳಿ ಹಿಂಡ್ತೇನೆ ಮನೆ ಹಾಡಿ.
ಅಯ್ಯೋ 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 ಅಯ್ಯೋ, ಕೇಳಿದ್ರೇನ್ರಿ? ನಿಮ್ಮ ಎದುರಿಗೇನೆ ನಿಮ್ಮ ಅಣ್ಣ ಕೈ ಮಾಡಕ್ ಬರ್ತಾ ಇದ್ದಾರೆ. ಇನ್ನು ಏನೇನ್ ಮಾಡಿಸ್ತಾಳೋ ಈ ಮಹಾರಾಣಿ. ಹಾಲ್ನೆಟ್ಕಿದ್ರೆ ಇನ್ನ ಕೊಲೆನೆ ಮಾಡಿಸ್ಬಿಡ್ತಾ ಇದ್ಲು. ನನಗ್ ಭಯ ಆಗ್ತಿದೆ, ಎಲ್ಲಾದ್ರೂ ಹೋಗಿ ನಡೀರಿ.
ಅಣ್ಣ, ಪಕ್ಕಕ್ಕೆ ಯಾವಳ ಬೇವರ್ಸಿ ಬಂದ್ಲು ಅಂತ ಸ್ವಂತ ಅತ್ತೆ ಮಗಳನ್ನೇ ಮನೆ ಅಳಿ ಅಂತ ಇದೀಯಾ? ನಿನಗೆ ನಿನ್ ಸಂಸಾರನೇ ಹೆಚ್ಚಾಗೋಯ್ತಾ? ಮೊದ್ಲಿನ್ ಪ್ರೀತಿ ಇದ್ದಿದ್ರೆ ನೀನೀಗ ಮಾತಾಡ್ತಿದ್ದ, ಇವಳ ಮೇಲೆ ಕೈ ಮಾಡ್ತಿದ್ದ ನೀನು? ಇಲ್ಲ ಇಲ್ಲ, ತಂಗಿ ಮೇಲಿನ ಪ್ರೀತಿ ಮುಂದೆ ನಾವು ನಮ್ ಸಂಸಾರ ಕಾಣಿಸ್ತಾ ಇಲ್ಲ ನಿನ್ಗೆ.
ಸಂಜಯ್, ಸಂಜಯ್, ಆವೇಶದಲ್ಲಿ ಹೇಳ್ಬಿಟ್ಟೆ ಕಣೋ, ದಯವಿಟ್ಟು ನನ್ನ ಕ್ಷಮಿಸು.
ಸಾಕಣ್ಣ ಸಾಕು. ತಂಗಿಗೋಸ್ಕರ ಸ್ವಂತ ಅತ್ತೆ ಮಗಳನ್ನೇ ಬಿಟ್ಟು ಇವಳನ್ನ ಮದುವೆ ಆದೆ. ತಂಗಿಗೋಸ್ಕರ ನಮ್ಮನ್ನೆಲ್ಲ ಸರ್ವನಾಶ ಮಾಡಲು ಬಂದವರಿಗೆ ತಿಳಿದು ತಿಳಿದು ಆಶಯ ಕೊಡ್ತಾ ಇದೀಯಾ. ಬೇಸ್, ನಿನಗೆ ದಾನಸೂರ ಕರ್ಣ, ಕಲಿಯುಗ ಕರ್ಣ, ವಂಶಕ್ಕೊಬ್ಬ ಕರ್ಣನೆಂದು ಬಿರುದು ಕೊಟ್ರು ಸಾಲದು. ಆದ್ರೆ ಮುಂದೊಂದಿನ ಹಾ ಧರ್ಮರಾಜನ ಮಗ ಕಿರಾತಕ ಕೀರ್ತನ್ ಬಂದು, ಸಾಗರ್ ನಿನ್ ತಂಗಿ ಚೆನ್ನಾಗಿರ್ಬೇಕು ಅಂದ್ರೆ ನಿನ್ ಆಸ್ತಿನೆಲ್ಲ ಕೊಟ್ಬಿಡು ಅಂತಾನೆ. ತಂಗಿ ಮೇಲೆ ನಿನ್ ಪ್ರೀತಿಗೆ ನೀನ್ ಕೊಡಲ್ಲ ಅಂತ ಹೆಂಗ್ ಗ್ಯಾರಂಟಿ? ಆಸ್ತಿ ಕೊಡಕ್ ನಾನು ಒಪ್ತಿದ್ರೆ ನನ್ನನ್ ಕೊಲ್ಲಲ್ಲ ಅಂತ ಹೆಂಗ್ ಗ್ಯಾರಂಟಿ?
ಓ ಸಂಜಯ್, ನಾನು ಕೊಲ್ಲುವಷ್ಟು ಕಟುಕ ಅಲ್ಲ ಕಣೋ, ಕೊಲ್ಲುವಷ್ಟು ಕಟುಕ ಅಲ್ಲ.
ಸಾಬಾಸ್ ಅಣ್ಣ, ಸಾಬಾಸ್. ಚಿಕ್ಕದ್ರಿಂದ ತಮ್ಮ ತಮ್ಮ ಅಂತ ಮುದ್ದಾಡ್ತಿದ್ ಕೆನ್ನೆಗೆ ಹೊಡೆದ್ಬಿಟ್ಟ. ಪರವಾಗಿಲ್ಲ ಅಣ್ಣ, ಪರವಾಗಿಲ್ಲ. ಇವತ್ತು ನಿನ್ ತಮ್ಮ ಗುಟ್ಟದ್ಕುನು ಸಾರ್ಥಕ ಆಗೋಯ್ತ್.
ಸಂಜಯ್, ಸಂಜಯ್,
ನೋಡೋಣ, ನೀನೇ ಹೇಳ್ತಿದ್ದೆ ಈ ಮನೇಲಿ ಏನೇ ನಡೆದ್ರು ನಾಲ್ಕು ಗೋಡೆಗಳ ಮಧ್ಯೆ ನಡಿಬೇಕು ಅಂತ. ಅದಕ್ಕೆ ನನ್ನ ನಿನ್ನ ನಡುವೆ ಜಗಳ ಸುರೋಕಿನ್ ಮುಂಚೆ ನಾನ್ ಪಾಲ್ಗೇನೇ ಬರ್ತದೆಲ್ಲ ಕೊಟ್ಬಿಡು.
ಬೇಡ ಚಿಕ್ಕೊಡೆಯರೇ, ಬೇಡ.
ಇದುವರೆಗೂ ಹತ್ತೂರ ಮನೆತನಗಳು ಬೇರೆ ಆಗಿಲ್ಲಪ್ಪ. ಈ ಮನೆಯಲ್ಲಿ ಎರಡು ಅಲ್ಲೇ ಉರಿಯೋದು ಬೇಡಪ್ಪ, ಬೇಡ.
ಸೋದರ ಸಂಜಯ್, ಸಂಜಯ್, ಈ ನಿನ್ನ ಅಣ್ಣಯ್ಯನ ಬಿಟ್ಟು ದೂರ ಇರ್ತೀಯೇನೋ? ಬೇಡಪ್ಪ ಬೇಡ. ಹತ್ತಾರು ತಲೆಮಾರುಗಳಿಂದ ಈ ಹತ್ತೂರು ಮನೆ ಮಕ್ಕಳು ಬೇರೆ ಆದಿದಿಲ್ಲ ಕಣೋ, ಇಲ್ಲ. ನಾವು ಅವರಂತೆ ಚರಿತ್ರೆಯಲ್ಲಿ ಉಳಿಯೋದು ಬೇಡಪ್ಪ, ಬೇಡ. ಈ ಮನೆತನದ ಗೌರವ ನಮ್ಮ ಒಡ ಹುಟ್ಟಿದ ತಂಗಿಯಿಂದ ನಾಶ ಆಗೋದು ಬೇಡ ಕಣೋ, ಬೇಡ ಕಣೋ, ಬೇಡ. ಆಯ್ತು ಕಣೋ, ನಾ ತಲೆ ಕೊಡ್ತಾ ಇರೋದು ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನೀ ಧಾರಾಳವಾಗಿ ಬೇರೆ ಇರೋ, ಧಾರಾಳವಾಗಿ ಬೇರೆ ಇರೋ.
ಚಿಕ್ಕೊಡೆಯರೇ, ದಯವಿಟ್ಟು ದುಡುಕಿ ಬೇರೆ ಆಗ್ಬೇಡಿ. ಚಿಕ್ಕೊಡೆಯರೇ, ಬೇರೆ ಆಗ್ಬೇಡಿ.
ಏ ಶಿವಣ್ಣ, ನೋಡು, ನೀನು ನಮ್ಮೆಲ್ರನ್ನೂ ಚಿಕ್ಕಂದಿನಿಂದಲೇ ಸಾಕಿ ಬೆಳೆಸಿದ್ಯಾ ಅಂತ ನಿನ್ನ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ. ನನ್ ಜೊತೆ ನಿನಗಿಷ್ಟ ಇದ್ರೆ ಬರ್ಬೋದು,
ಇಲ್ಲಮ್ಮ, ಇಲ್ಲ, ನಾನು ಇವ್ರ ಜೊತೆ ಸತ್ರು ಬರೋಗಿಲ್ಲ. ನಾನಂತೂ ನಿಮ್ ಜೊತೆ ಬರೋದಿಲ್ಲ.
ಬರ್ಲಿಲ್ಲ ಅಂದ್ರೆ ಸಾಯೋ ನೋಡ್ತಿದ್ದೀನಿ.
ಮನೆ ದೀಪ ಅಂತ ಮುತ್ತಿಟ್ರೆ ತುಟಿ ಸುಡ್ದೇನೆ ಇರುತ್ತಾ? ಚಿಕ್ಕದ್ರಲ್ಲಿ ನೀನೇ ಹೇಳ್ತಿದ್ದೆ ದುಷ್ಟು ಕಂಡ್ರೆ ದೂರ ಇರಪ್ಪ ಅಂತ. ಅದಕ್ಕೆ ನಾ ಕೆಲವು ದುಷ್ಟರಿಂದ ದೂರ ಇರಕ್ ತೀರ್ಮಾನ ಮಾಡಿದ್ದೀನಿ. ಶಿವಣ್ಣ, ನಮ್ ಪಾಲ್ಗೇನೇ ಬರ್ತದೋ ಅದೆಲ್ಲ ಬೇಗ ಏರ್ಪಾಟ್ ಮಾಡ್ಬಿಡು. ಏ ಬರೇ.
ಕಾಲ ನಮ್ಮ ಆಳುವೆಂಬ ಕನಸ ಕಾಣುವೆಯ, ಹೆತ್ತ ಮಕ್ಕಳ ಅಗಲ ಸಾಧಿಸು ಕಾಲ ಇದುವಮ್ಮ, ಅಯ್ಯೋ ಕಾಲ ಇದುವಮ್ಮ, ಅಯ್ಯೋ ಕಾಲ ಇದುವಮ್ಮ.